ನಮಗ್ ಬಸ್ ಫ್ರೀ ಮಾಡಿದ್ರೆ ನಿಮ್ಗೆ ಒಂದೊಂದು ಬೈಕ್ ತಗೊಳಂಗ್ ಮಾಡಿವಿ ನಾವ ಯಾರ ತಗೊಂಡಿರಿ ಬೈಕ್ ಬೈಕ್ ಅಲ್ಲಿ ನಿಮ್ಮ ಅಂದ್ರೆ ಬೈಕ್ ಕೊಡ್ತದೆ ಶಕ್ತಿ ದೇವ್ರ ನಮ್ಗೆ ಕೊಟ್ಟಾನ ಏನ್ ಕಿಸಿತಿರಣ ನೀವು ಕೊಡ್ತಾಕ ಅದ ಒಂದು ಮೊಬೈಲ್ ಹಂಗ ಒಂದು ಮೊಬೈಲ್ ತಗೊಂತ ಬರೀ ಎಚ್ ಡಿ ನೋಡ್ತಾವ ಬೈಕ್ ಅಲ್ಲ ಬೈಕ್ ಅಷ್ಟ ಅಲ್ಲ ಕಾರ್ ಕೊಡ್ಸಿ ಕಾರ್ ಮತ್ತೆ ಕಾರ್ ಕೊಡ್ತಾರೆ ಯಾವುದೋ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಗಾಡಿ ಯಾವುದೋ ಬಿಟ್ಟೇ ಚಂದ ನೋಡ ನಾನು ಕೊಡ್ಸೊಂದ ಸೆಕೆಂಡ್ ಹ್ಯಾಂಡ್ ಅವ್ನ ಇವಾಗ ತಗೊಂಡ ನೋಡಿ ಫ್ರೀಜಾ ನನ್ನ ಕೈ ಬಿಟ್ಟ ಯಾರು ಅಯ್ಯ ನೀನು ತಗೊಂಡ್ರು ತಗೋಲ್ ತಗೋ ಬರೋದ್ರು ಹಾಂ ಯಾಕೋದ್ರೇಷನ್ ನೋಡಿ ನಾ ಮನ್ಸಿಗೆ ಬಂದು ಹೆಣ್ಣು ಮನೆ ಮಾಡ್ಕೊಂತಾರೆ ಹೊಸ್ದಾಗಿ ಇದಕ್ಕಿನ್ ಹಿಡ್ಕೊಬೇಡ್ರಿ ನನ್ನ ನೋಡಿರಿ ಯಾರು ನಾನು ಕೈ ಬಿಟ್ಟೀರಿ ನೀ ಚಂದ್ರ ಇದನ್ನ ಇನ್ನೊಬ್ರು ಇನ್ನ ಕೈ ಬಿಟ್ಟ ನೀ ಚಂದ ಇನ್ನೊಬ್ರು ಕೈ ನಾವು ಹಿಡಿದೀನಿ ಅವೀರ ಬಿಟ್ಟರೆ ಬೇರೆದಾರ ನೋಡಿ ಯಾರು ಹಳೆಯದೋರು ಹೊಸದು ಗೊತ್ತಿಲ್ಲ ನೀನು ಕರ್ಕೊಂಡು ಹೋಗತ್ತಿಲ್ಲ ಹಾಂ ಸೆಕೆಂಡ್ ಹೊಚ್ಚಿ ಗಿಡ ಹಳಿದಾಗ ಇರುವ ರೀ ಹುಳಿ ಏನಲ್ಲ ಹಾಂ ಇಂಜನ್ ನೋಡೋದು ಮಾವ ನಿನ್ನ ಪಾಳೆ ಬಂದೀನಿ ಮತ್ತು ಎತ್ತು ನಿಂತು ತೋರ್ಸೀನಿ ಮತ್ತು ಇಲ್ಲಿ ಸಾವಿರ ಗಾಟಿಯಾಗಳು ಬೇಡ ಒಂದು ಇನ್ನೂ ಪವರ್ ಐತಿ ಹಳ್ಳಿ ಗಾಡಿ ಗಾಡಿ ಹಳೇದಾಗನು ಹೌದು ಇಂಜನ್ ಮಾತ್ರ ಏನೋ ಪ್ರೈಸ್ ಐತೆ ಒಂದು ಹೌದಿಲ್ಲ

மண் <laughs> சொல்லுங்க <distinction starts>